Yaare Neenu Cheluve crazy star Ravichandran ಹಾಗೂ ನಟಿ Sangita Madhavan Nair ಕಾಂಬಿನೇಷನಲ್ಲಿ ಮೂಡಿಬಂದ ಅದ್ಭುತ ಚಿತ್ರ. ಈ ಚಿತ್ರದ ಸ್ಟೋರಿನೇ ಡಿಫ್ರೆಂಟ್. ಒಬ್ಬರಿಗೊಬ್ಬರು ಯಾರು ಅಂತ ಗೊತ್ತಿಲ್ಲ, ಮುಖ ಕೂಡ ನೋಡಿಲ್ಲ, ಆದರೂ ಬೆಟ್ಟದಷ್ಟು ಪ್ರೀತಿ. ಆ ಪ್ರೀತಿಯ ಹುಡುಗನ ಹುಡುಕಿ ಹೊರಟ ಕಮಲಿಗೆ ಕೊನೆಲಿ ಸಿಗುವ ರವಿ, ಅಬ್ಬಬ್ಬ, ಒಂದೊಂದು ದೃಶ್ಯ ಈಗಲೂ ಮೈ ರೋಮಾಂಚನಗೊಳಿಸುತ್ತೆ. ಅಂದಹಾಗೆ ಈಗಲೂ ಕನ್ನಡಿಗರ ಮನದಲ್ಲಿ ಕಮಲಿಯಾಗಿ ಭದ್ರವಾಗಿ ನೆಲೆಯೂರಿರುವ ನಟಿ Sangita Madhavan Nair ಈಗ ಹೇಗಾಗಿದ್ದಾರೆ ಗೊತ್ತಾ? ಹೌದು, ಯಾರೇ ನೀನು ಚೆಲುವೆ ಸಿನಿಮಾದ ಪ್ರತಿಯೊಂದು ಪಾತ್ರಗಳು, ಹಾಡುಗಳು, ಕ್ಲೈಮ್ಯಾಕ್ಸ್ ಎಲ್ಲವೂ ಇಂದಿಗೂ ಜೀವಂತ. ಅದರಲ್ಲೂ ಈ ಸಿನಿಮಾ ಬಿಡುಗಡೆಯಾದ ಮೇಲೆ ನಟಿ ಸಂಗೀತ ಅದೆಷ್ಟೋ ಹುಡುಗರ ಕನಸಿನ ರಾಣಿಯಾಗಿದ್ರು. ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಶಾಂತಿ ಕ್ರಾಂತಿ ಸಿನಿಮಾ ಮೂಲಕ ಕನ್ನಡಕ್ಕೆ ಬಾಲ ನಟಿಯಾಗಿ ಎಂಟ್ರಿ ಕೊಟ್ಟ ಸಂಗೀತ ನಂತರ ಇದೇ ಕ್ರೇಜಿ ಸ್ಟಾರ್ಗೆ ನಾಯಕಿಯಾಗಿ ಮಿಂಚಿದ್ರು. ಬಳಿಕ ಶಿವರಾಜ್ ಕುಮಾರ್ ಜೊತೆ ಯಾರೇ ನೀನು ಅಭಿಮಾನಿ ಸಿನಿಮಾದಲ್ಲೂ ನಟಿಸಿದ್ರು. ಕನ್ನಡದಲ್ಲಿ ಮೂರು ಸಿನಿಮಾಗಳಲ್ಲಿ ನಟಿಸಿದ ನಂತರ ನಟಿ ಮತ್ತೆ ಕನ್ನಡದಲ್ಲಿ ಕಾಣಿಸಿಕೊಂಡೇ ಇಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಎರಡು ಸಾವಿರದವರೆಗೆ ಸಿನಿಮಾಗಳಲ್ಲಿ ಆಕ್ಟಿವ್ ಆಗಿದ್ದ ಸಂಗೀತ ನಂತರ ಸಿನಿಮಾಟೋಗ್ರಾಫರ್ ಎಸ್ ಸರವಣನವರನ್ನ ಮದುವೆಯಾಗಿ ಸಿನಿಮಾದಿಂದ ದೂರ ಉಳಿದಿದ್ರು. ಸಂಗೀತ ನಟಿಸಿದ್ದ ಕೊನೆಯ ಚಿತ್ರ ಎರಡು ಸಾವಿರ ಇಸ್ವಿಗೆಲ್ಲಿ ತೆರೆ ಕಂಡಿದ್ದ ಮಲಯಾಳಂನ ಕನಲ್ ಕಿರೀಡಂ ಆಗಿತ್ತು. ಆದ್ರೀಗ ಮತ್ತೆ ನಟಿ ಮಲಯಾಳಂ ಚಿತ್ರರಂಗಕ್ಕೆ ರೀ ಎಂಟ್ರಿ ಕೊಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ನೀವು ಕೂಡ ಗಮನಿಸಿರ್ಬೋದು, ಕೆಲ ದಿನಗಳಿಂದ ಕಮಲಿಯ ಫೋಟೋ ವಿಡಿಯೋಗಳು ಸಿಕ್ಕಾಪಟ್ಟೆ ವೈರಲ್ ಆಗುತ್ತಿವೆ. ಸಂಗೀತ ಅಂದು ಅಂದ್ರೆ ಸುಮಾರು ಹದಿನಾಲ್ಕು ವರ್ಷಗಳ ಹಿಂದೆ ಕನ್ನಡ ಸಿನಿಮಾದಲ್ಲಿ ನಟಿಸುವಾಗ ಹೇಗಿದ್ರೋ ಈಗಲೂ ಅಷ್ಟೇ ಯಂಗ್ ಆಗಿದ್ದಾರೆ. ನಟಿಯ ನಗು, ಮುಗ್ಧ ಸೌಂದರ್ಯಕ್ಕೆ ಕನ್ನಡಿಗರು ಮತ್ತೆ ಮನಸೋತಿದ್ದಾರೆ.